ಹಾಯ್ ಫ್ರೆಂಡ್ಸ್, ನಾನು ರಕ್ಷಿತಾ. ನೀವಿನ್ನೂ ಅವರು ಕೈ ಸವರಿದ್ದೇ ತಡ ನಾನು ಭಾಗ 1 ಕಥೆಯನ್ನು ಓದಿಲ್ಲವೆಂದರೆ ಕೂಡಲೇ ಅದನ್ನು ಓದಿ. ಇದು ಅದರ ಮುಂದಿನ ಭಾಗವಾಗಿದೆ. ಇದರಲ್ಲಿ ನೇರವಾಗಿ ವಿಷಯವನ್ನು ಮಾತ್ರ ಹೇಳಲಾಗಿದೆ. ಆ ದಿನದಿಂದ ಕಾಲು ಮುರಿದ ಮಾವನ ಬಗ್ಗೆ ನನಗೆ ಇದ್ದ ಅನುಕಂಪ ಹೋಗಿ ಬಿಟ್ಟಿತು. ಯಾಕಂದರೆ ಅವರ ಮೇಲೆ ನನಗೆ ನಿಧಾನವಾಗಿ ಸೆಳೆತ ಶುರುವಾಗಿ ಬಿಟ್ಟಿತ್ತು. ಅದು ಗೊತ್ತಿದ್ದು ಗೊತ್ತಿಲ್ಲದೆಯೂ ನನಗೂ ಕೂಡ ಸರಿ ಎನ್ನಿಸತೊಡಗಿತ್ತು. ಆದರೆ ಕೆಲವೊಮ್ಮೆ ನಾನು ನನ್ನ ಮುಂದಿನ ಜೀವನದ ಬಗ್ಗೆ ಚಿಂತಿಸುತ್ತಿದ್ದೆ. ಮುಂದೆ ಏನಾದ್ರೂ ಆದರೆ ಏನು ಮಾಡೋದು ಎಂದೆಲ್ಲ ಯೋಚಿಸಿ ಸುಮ್ಮನಾಗುತ್ತಿದ್ದೆ. ಎಂದಿನಂತೆ ನಾನು ಚಹಾ ಕೊಡಲು ಹೋದಾಗ ಬೇರೆ ಬೇರೆ ಘಟನೆ ನಡೆಯುತ್ತಲೇ ಇತ್ತು. ಕೊನೆಗೆ ಒಂದು ದಿನ ಅವರು, ಯಾಕಮ್ಮ ಯಾಕೋ ಸಪ್ಪಗೆ ಇದ್ದೀಯಾ, ಎಲ್ಲವೂ ಸರಿಯಾಗಿ ಇದೆಯಾ ಎಂದು ಕೇಳಿದರು. ಅದರ ಹಿಂದಿನ ದಿನವೇ ನಾನು ನನ್ನ ಯಜಮಾನ ಜಗಳವಾಡಿ ಬಿಟ್ಟಿದ್ದೆವು. ಹೀಗೆ ಕೆಲವೊಮ್ಮೆ ಜಗಳವಾಗುತ್ತಲೇ ಇತ್ತು. ಹೀಗಾಗಿ ನನಗೆ ಸ್ವಲ್ಪ ಬೇಜಾರಾಗಿತ್ತು. ಅವರು ಕೇಳಿದ ಪ್ರಶ್ನೆಗೆ ನಾನು ಹಾಗೇನಿಲ್ಲ ಎಂದು ಹೇಳಿದೆ. ಆಗ ಅವರು ನನಗೆಲ್ಲ ಗೊತ್ತು ಎಂದರು. ನಾನು ಆಶ್ಚರ್ಯದಿಂದ ಅವರನ್ನು ನೋಡಿದಾಗ ಅವನಿಗೆ ಶಕ್ತಿ ಇಲ್ಲದಿರುವ ಬಗ್ಗೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಬಗ್ಗೆ ನನಗೆ ಮೊದಲಿನಿಂದಲೂ ಗೊತ್ತು. ಹಾಗಾಗಿ ನಿನಗೆ ಯಾವುದೇ ಕೊರತೆ ಆಗಬಾರದು ಎಂದು ನಾನು ನಿನಗೆ ಪರೋಕ್ಷವಾಗಿ ಎಲ್ಲವನ್ನೂ ಹೇಳಲು ಯತ್ನಿಸುತ್ತಿದ್ದೆ. ಆದರೆ ಅದು ನಿನಗೆ ಎಂದಿಗೂ ಅರ್ಥ ಆಗಿರಲಿಲ್ಲ. ಆ ದಿನ ಅರ್ಧಕ್ಕೆ ಬಿಟ್ಟ ಕೆಲಸ ನೆನಪಿದೆಯಾ ಎಂದರು. ನಾನು ಹೌದು ನೆನಪಿದೆ ಎಂದಾಗ ಮತ್ತೇಕೆ ತಡ, ಕೆಲಸ ಪೂರ್ತಿ ಮಾಡಬೇಕು ಎಂದರು. ನಾನು ಅವರಿಗೆ ಏನು ಹೇಳದೆ ಸುಮ್ಮನಾದೆ. ಆ ಬಗ್ಗೆ 2 ದಿನ ಯೋಚಿಸಿದ ನಾನು ಮೇಲೆ ಹೋಗಿ ಎಲ್ಲ ಕೆಲಸವನ್ನು ಮಾಡಿದೆ. ಅವರ ಕಾಲು ಮುರಿದಿದ್ದರೂ ಆ ಕೆಲಸದ ಅನುಭವಕ್ಕೆ ನಾನು ತಲೆಬಾಗಿದೆ. ಅವರು ಮಾಡಿದ್ದ ಆ ಕೆಲಸ ಅಮೋಘವಾಗಿತ್ತು. ಅವರಿಂದಲೇ ಕಳೆದುಕೊಂಡಿದ್ದ ನನ್ನ ಜೀವನದ ಸ್ಫೂರ್ತಿ ಮತ್ತೆ ಬಂದಿತು. ಹೀಗೆ ನನಗೆ ಆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದ ಮಾವ ಇಂದು ನಮ್ಮ ಜೊತೆಗಿಲ್ಲ. ಎಂದಿನಂತೆ ನಾನು ಒಬ್ಬಂಟಿಯಾಗಿದ್ದೀನಿ ಎಂದು ಎನಿಸುತ್ತಿದೆ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.